ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿದವರು ಹಳ್ಳಿ ಹೈದ ಹನುಮಂತ ಲಮಾಣಿ. ಈಗಾಗಲೇ ಹಲವಾರು ರಿಯಾಲಿಟಿ ಶೋಗಳನ್ನ ಗೆದ್ದಿರೋ ಹನುಮಂತು ಮೊದ್ಮೊದ್ಲು ಯಾಕೋ ಬಿಗ್ ಬಾಸ್ ಮನೆಯನ್ನೇ ಡಲ್ ಹೊಡೆಸಿದ್ರು. ಈಗ ನೋಡಿದ್ರೆ ಬಿಗ್ ಬಾಸ್ ಅನ್ನೇ ಗೆಲ್ಲುವ ರೇಂಜ್ಗೆ ರೆಡಿಯಾಗಿದ್ದಾರೆ. ಹಾಡುತ್ತಾ ಆಡುತ್ತಾ ಟಾಸ್ಕ್ನಲ್ಲಿ ಒಂದಾಗುತ್ತಾ ಪ್ರಬಲ ಸ್ಪರ್ಧಿಗಳನ್ನೇ ಮಣಿಸಿರೋ ಈ ಕುರಿಗಾಹಿ ಗಾಯಕ ಬಿಗ್ ಬಾಸ್ ಫಿನಾಲೆ ವೇದಿಕೆಗೆ ಬರುವುದು ಪಕ್ಕಾ ಅನ್ನಿಸ್ತಿದೆ. ಕಳೆದ ವಾರ ಕಳಪೆ ಪಟ್ಟಿ ಹೊತ್ತು ಜೈಲು ಸೇರಿದ್ದ ಹನುಮಂತ ಈಗ ತಂದೆ ತಾಯಿ ನೋಡಿ ಫುಲ್ ಚಾರ್ಜ್ ಆಗಿದ್ದಾರೆ. ಎದುರಾಳಿಗಳಿಗೆ ತೊಡೆ ತಟ್ಟಿದ್ದಾರೆ. ದೊಡ್ಡ ಮನೆಯಲ್ಲಿ ಹನುಮಂತು ಜರ್ನಿ ಹೇಗಿದೆ? ಬಿಗ್ ಬಾಸ್ ಟ್ರೋಫಿ ಹನುಮಂತನ ಕೈ ಸೇರುತ್ತಾ? ಸಿಗೋ ಐವತ್ತು ಲಕ್ಷ ರೂಪಾಯಿಯನ್ನ ಹನುಮಂತ ಮಾಡೋದೇನು? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಜವಾರಿ ಹನುಮಂತನಿಗೆ ಕರುನಾಡು ಉಘೇ ಉಘೇ. ಅತಿ ಹೆಚ್ಚು ವೋಟ್ ಯಾರಿಗೆ? ಐವತ್ತು ಲಕ್ಷ ಆ ಸ್ಪರ್ಧೆಯ ಜೋಳಿಗೆಗೆ. ಸರಿಗಮಪ ವೇದಿಕೆಗೆ ಪಕ್ಕಾ ದೇಸಿ ಸ್ಟೈಲ್ನಲ್ಲಿ ಎಂಟ್ರಿ ಕೊಟ್ಟಿದ್ದವರು ಹಾವೇರಿ ಮೂಲದ ಹನುಮಂತು ಲಂಬಾಣಿ. ಹೆಸರಿ ಕಾಣದ ಅಂಗಿ, ಕೆಳಗೊಂದು ಲುಂಗಿ, ಹೆಗಲ ಮೇಲೆ ಟವಲ್ ಹಾಕೊಂಡು ವೇದಿಕೆಗೆ ಬಂದಿದ್ದ ಈ ಕುರಿಗಾಹಿ ಹುಡುಗನನ್ನ ಅಚ್ಚರಿಯಿಂದ ನೋಡಿತ್ತು ಕರುನಾಡು. ಲಂಬಾಣಿ ತಾಂಡಾದಲ್ಲಿ ಹುಟ್ಟಿ ಬೆಳೆದು ನಗರವನ್ನೇ ನೋಡಿರದ ಹನುಮಂತು ಆ ಸರಿಗಮಪ ವೇದಿಕೆಯನ್ನು ಬೆರಗುಗಣ್ಣಿನಿಂದ ನೋಡಿದ್ದ. ಜಗಮಗಿಸುವ ಬೆಳಕಿಗೆ ಬೆವತಿದ್ದ. ಆನಂತರ ಹನುಮಂತು ಪಾಲಿಗೆ ನಡೆದಿದ್ದೆಲ್ಲ ಇತಿಹಾಸ. ಹಾಡಿನ ವೇದಿಕೆ ಹನುಮಂತುಗೆ ಕೇವಲ ನೆರವಾಗ್ಲಿಲ್ಲ, ಬಾಳಿಗೆ ಬೆಳಕಾಯ್ತು. ಅಲ್ಲಿಂದ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಈ ಹಳ್ಳಿ ಹೈದ ಭಾಗಿಯಾದ. ಅನೇಕ ಸಂಗೀತ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟ. ಕೆಲವು ಕಾರ್ಯಕ್ರಮಗಳಿಗೆ ಅತಿಥಿಯಾಗಿಯೂ ಹೋದ. ಅಷ್ಟೇ ಅಲ್ಲ, ಚುನಾವಣಾ ಆಯೋಗವು ಈ ಕುರಿಗಾಹಿ ಹುಡುಗನನ್ನ ರಾಯಭಾರಿಯನ್ನಾಗಿ ನೇಮಕ ಮಾಡ್ತು. ಇದು ಹಳ್ಳಿ ಹುಡುಗನೊಬ್ಬ ಸಾಧಿಸಿದ ಪರಿ. ಯಾವುದೇ ಕಾರ್ಯಕ್ರಮ ಇರಲಿ, ತನ್ನ ಮುಗ್ಧತೆಯಿಂದ ಅಪಾರ ಜನಮೆಚ್ಚುಗೆ ಪಡೆಯುವ ಈ ಹನುಮಂತು ಇದೀಗ ಬಿಗ್ ಬಾಸ್ ಮನೆಯಲ್ಲೂ ತನ್ನ ಮೋಡಿಯನ್ನ ಮುಂದುವರೆಸಿದ್ದಾನೆ. ಬಿಗ್ ಬಾಸ್ ಮನೆಗೆ ಹನುಮಂತು ಬರಬೇಕು ಅನ್ನೋದು ಅನೇಕರ ಆಗ್ರಹ ಆಗಿತ್ತು. ಕಳೆದ ಕೆಲವು ಸೀಸನ್ನಲ್ಲಿ ಹನುಮಂತು ಹೆಸರು ಪ್ರಮುಖವಾಗಿ ಕೇಳಿಬಂದಿತ್ತು. ಆದ್ರೆ ಈ ಹಳ್ಳಿ ಕೋಗಿಲೆ ದೊಡ್ಡಮನೆ ಪ್ರವೇಶಕ್ಕೆ ಮನಸ್ಸು ಮಾಡಿರ್ಲಿಲ್ಲ. ಈ ಸೀಸನ್ನ ಗ್ರ್ಯಾಂಡ್ ಓಪನಿಂಗ್ನಲ್ಲೂ ಕಾಣಿಸ್ಲಿಲ್ಲ. ಹಾಗಾಗಿ ಈ ಬಾರಿಯೂ ದೊಡ್ಡ ಮನೆಯಲ್ಲಿ ಹನುಮಂತು ಕಾಣಿಸಲ್ಲ ಅಂತಾನೆ ಕರುನಾಡು ನಂಬಿತ್ತು. ಆದ್ರೆ ಬಿಗ್ ಬಾಸ್ ಸರ್ಪ್ರೈಸ್ ಕೊಡ್ತು. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತು ಹಾಡುತ್ತಲೇ ಬಿಗ್ ಬಾಸ್ ಮನೆ ಪ್ರವೇಶ ಮಾಡ್ದ. ಬಿಗ್ ಬಾಸ್ ಮನೆಯ ಅಚ್ಚರಿ ಹನುಮಂತು. ಬಿಗ್ ಬಾಸ್ ಮನೆಗೆ ಬಂದಾಗ ಹನುಮಂತು ಫುಲ್ ಡಲ್ ಆಗಿದ್ದ. ಹಾಡಿಗಷ್ಟೇ ಸೀಮಿತವಾಗಿತ್ತು ಜಾನಪದ ಕೋಗಿಲೆ. ಹನುಮಂತನ ಮುಗ್ಧತೆ ದುರುಪಯೋಗ ಕೂಡ ಆಗಿತ್ತು. ಹನುಮಂತನ ಬೆನ್ನಿಗೆ ನಿಂತರು ಕಿಚ್ಚ ಸುದೀಪ್. ಹೊಸ ಬಟ್ಟೆಗಳ ಉಡುಗೊರೆ ಕೊಟ್ಟು ಉತ್ಸಾಹ ತುಂಬಿದ್ದ ಕಿಚ್ಚ. ಎದುರಾಳಿಗಳಿಗೆ ಪ್ರಬಲ ಸ್ಪರ್ಧಿಯಾಗಿ ಬೆಳೆದ ಹಳ್ಳಿ ಹೈದ.
ನ್ಯಾಯದ ಪರವಾಗಿ ನಿಂತು ದ್ವೇಷ ಕಟ್ಟಿಕೊಂಡ ಮುಗ್ಧ. ಕಿಚ್ಚನ ಆಕ್ರೋಶಕ್ಕೂ ಕಾರಣವಾಗಿ ಜೈಲ್ ಸೇರ್ದ. ಅಂದುಕೊಂಡಂತಲ್ಲ ಈ ಬಿಗ್ ಬಾಸ್. ಬಂದವರಿಗೆಲ್ಲ ಒಂದೊಂದು ಹಿನ್ನೆಲೆ, ಒಬ್ಬೊಬ್ರದ್ದು ಒಂದೊಂದು ನೋಟ, ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸೋ ಮನಸ್ಥಿತಿ. ಇಂಥವರ ನಡುವೆ ಹನುಮಂತು ಹೆಚ್ಚು ದಿನ ಉಳಿಯಲಾರ ಅನ್ನೋ ಗೊಂದಲ ಸೃಷ್ಟಿಯಾಗಿದ್ದು ಸುಳ್ಳಲ್ಲ. ಬಿಗ್ ಬಾಸ್ ಮನೆಗೆ ಹನುಮಂತು ಕಾಲಿಟ್ಟಾಗ ಆತ ಮುಗ್ಧ ಕಂಠದಿಂದ ಹಾಡ್ತಾನೆ ಅನ್ನೋದ್ ಬಿಟ್ರೆ ಉಳಿದಂತೆ ಅನ್ಫಿಟ್ನಂತಿದ್ದ. ಹಾಗಾಗಿ ಬೇಗ ಮನೆಯಿಂದ ಆಚೆ ಬರ್ತಾನೆ ಅನ್ನೋ ಅನುಮಾನ ಇತ್ತು. ಅದನ್ನ ಸುಳ್ಳಾಗಿಸಿ ಬಿಟ್ಟ ಆಡಿನ ಹಾಲು ಕುಡಿದ ಗಟ್ಟಿಗ. ಕಿರುಚಾಟ ಕೂಗಾಟ ಮನಸ್ಸಿನಿಂದ ತುಂಬಿ ಹೋಗಿದ್ದ ಬಿಗ್ ಬಾಸ್ ಮನೆಯನ್ನ ಸಂಗೀತಮಯವಾಗಿಸಿದ್ದು ಇದೇ ಹನುಮಂತು. ಹಾಡುತ್ತಾ ಎಲ್ಲರನ್ನ ರಂಜಿಸ್ತಾ ಇದ್ದವನು ಬಿಗ್ ಬಾಸ್ ಮನೆಯ ಪಟ್ಟುಗಳನ್ನ ಕಲಿಯುತ್ತಾ ಹಾಡ್ತಾ ಇದ್ದವ ಆಡ್ತಾ ಸಾಗಿದ. ಯಾವಾಗ ಕಿಚ್ಚನ ಬೆಂಬಲ ಹನುಮಂತನಿಗೆ ಸಿಕ್ತೋ ಆಗ ಮತ್ತಷ್ಟು ಬದಲಾದ. ಅಕ್ಕ ಅಣ್ಣ ಮಾವ ತಂಗಿ ಅಂತ ಎಲ್ಲರ ಮನಸ್ಸು ಗೆಲ್ತಾ ಹೋದ. ಅದೊಂದು ಎಡವಟ್ ಮಾಡಿಕೊಂಡು ಸುದೀಪ್ ಅವರ ಕೋಪಕ್ಕೆ ಕಾರಣ ಆದ. ಆ ಕಾರಣಕ್ಕಾಗಿ ಜೈಲುವಾಸವನ್ನು ಅನುಭವಿಸ್ದ. ಹನುಮಂತುಗೆ ಒಳಗೊಂದು ಹೊರಗೊಂದು ಆಡೋಕೆ ಬರಲ್ಲ, ಅವನ ಮನಸ್ಸು ಸ್ವಚ್ಛ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ವಿರೋಧವನ್ನ ಕಟ್ಕೊಂಡಿದ್ದೂ ಇದೆ. ಟಾಸ್ಕ್ ವಿಚಾರದಲ್ಲಿ ಸೋತು ಗೆದ್ದದ್ದೂ ಆಗಿದೆ. ನಂಬಿದವರು ಮೋಸ ಮಾಡಿದಾಗ ಕಣ್ಣೀರಿಟ್ಟಿದ್ದು, ಬಿಗ್ ಬಾಸ್ ಮನೆಯ ಸಹವಾಸವೇ ಸಾಕು ಅಂತ ಬೇಸರ ಪಟ್ಟಿದ್ದು ಎಲ್ಲವೂ ಆಗಿದೆ. ಅಷ್ಟೊಂದು ಗಟ್ಟಿಗೊಂಡಿದ್ದ ಹನುಮಂತು ಸುದೀಪ್ ಅವರ ವಿಚಾರದಲ್ಲಿ ಡಲ್ ಹೊಡೆದು ಬಿಟ್ರು. ಸುದೀಪ್ ಆಡಿದ ಮಾತಿಗೆ ಉತ್ಸಾಹವನ್ನೇ ಕಳ್ಕೊಂಡ್ರು. ಈಗ ಮತ್ತೆ ಮಗನಿಗೆ ಟಾನಿಕ್ ಕೊಡೋಕೆ ಬಿಗ್ ಬಾಸ್ ಮನೆಗೆ ಹನುಮಂತನ ತಂದೆ ತಾಯಿ ಪ್ರವೇಶ ಆಗಿದೆ. ಅಮ್ಮನ ಕೈತುತ್ತು ಭಾವುಕ, ಮೌನಕ್ಕೆ ಜಾರಿದ ಬಿಗ್ ಬಾಸ್. ಹಾಡು ಹಕ್ಕಿಗೆ ಮತ್ತಷ್ಟು ಬಲ. ದೊಡ್ಡದಾಯ್ತು ಹನುಮಂತನ ಕ್ಯಾನ್ವಾಸ್. ತಂದೆ ತಾಯಿ ನೋಡಿದ್ರೆ ತನಗೆ ಇನ್ನಷ್ಟು ಹುಮ್ಮಸ್ಸು ಬರುತ್ತೆ ಅಂತ ಸ್ವತಃ ಹನುಮಂತನೇ ಹೇಳ್ಕೊಂಡಿದ್ದ. ಬಿಗ್ ಬಾಸ್ ಮನೆಗೆ ಈಗ ಅಪ್ಪ ಅಮ್ಮನ ಆಗಮನ ಆಗಿದೆ. ಮಗನಿಗಾಗಿ ದೂರದ ಊರಿಂದ ಬುತ್ತಿ ಕಟ್ಕೊಂಡು ಬಂದಿದ್ದಾರೆ ಹನುಮಂತನ ಪಾಲಕರು. ರೊಟ್ಟಿ, ಮೂರು ತರದ ಪಲ್ಲೆ ಜೊತೆಗೆಷ್ಟು ಪ್ರೀತಿಯನ್ನ ಮಗನಿಗೆ ಹಂಚಿದ್ದಾರೆ ಆ ಮುಗ್ಧ ಹಳ್ಳಿಗರು. ಅಮ್ಮನ ಕೈತುತ್ತು ತಿಂದ ಹನುಮಂತು ಫಿನಾಲೆ ವೇದಿಕೆ ಇರುವ ಕನಸು ಕಾಣ್ತಿದ್ದಾರೆ. ಅದಕ್ಕೆ ಜನ ಕೂಡ ಹಾರೈಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕನ್ನಡದ ಹೊರತಾಗಿ ಬೇರೆ ಭಾಷೆ ಮಾತನಾಡುವಂತಿಲ್ಲ. ಆದ್ರೆ ಮಗನ ಜೊತೆ ಲಂಬಾಣಿ ಭಾಷೆಯಲ್ಲೇ ಮಾತನಾಡಿದ್ರು ಹನುಮಂತನ ತಂದೆ ತಾಯಿ. ಈ ಭಾವುಕ ಕ್ಷಣಕ್ಕೆ ಸ್ವತಃ ಬಿಗ್ ಬಾಸ್ ಮೌನಕ್ಕೆ ಜಾರಿದ್ದಾರೆ. ಲಂಬಾಣಿ ಭಾಷೆಯನ್ನ ಕನ್ನಡಕ್ಕೆ ಅನುವಾದಿಸಿ ಪ್ರಸಾರ ಮಾಡಿದ್ದಾರೆ. ಇಂಥದೊಂದು ಅವಕಾಶ ಇದೇ ಮೊದಲ ಬಾರಿಗೆ ಹನುಮಂತನಿಗೆ ಸಿಕ್ಕಿದೆ. ಹನುಮಂತು ಈಗ ಅಖಂಡ ಕರ್ನಾಟಕದ ಡಾರ್ಲಿಂಗ್. ಫಿನಾಲೆ ವೇದಿಕೆ ಏರ್ತಾರಾ? ಬಹುಮಾನ ಮೊತ್ತದಲ್ಲಿ ಹೊಸ ಮನೆ ಕಟ್ಟೋ ಕನಸು ಈಡೇರಿಸ್ಕೊಳ್ತಾರಾ? ಕಾದ್ ನೋಡ್ಬೇಕು. Sharanu Hullur, entertainment bureau, Public T V.